ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಟಾಪಿಕ್ ಯಾವ್ದಪ್ಪ ಅಂದ್ರೆ ಮೂಳೆಗಳು. ಈ ಮೂಳೆಗಳು ಜೀವಶಾಸ್ತ್ರದ ಒಂದು ಅಧ್ಯಯನದಲ್ಲಿ ಬರುವ ಒಂದು ಟಾಪಿಕ್ ವಿದ್ಯಾರ್ಥಿಗಳ, ಜೀವಶಾಸ್ತ್ರ. ಈ ಜೀವಶಾಸ್ತ್ರ ಅತ್ಯಂತ ತುಂಬಾ ಇಂಪಾರ್ಟೆಂಟ್. ಪರೀಕ್ಷಾ ದೃಷ್ಟಿಯಲ್ಲಿ ಜೀವಶಾಸ್ತ್ರದ ಮೇಲೆ ಅತಿ ಹೆಚ್ಚು ಕ್ವಶನ್ಗಳು ಬರುತ್ತವೆ. ಒಂದ್ಸಲ ಎಫ್ ಡಿ ಅಲ್ಲಿ ನಲವತ್ತೆಂಟು ಕ್ವಶನ್ಗಳು ಕೂಡ ಜೀವಶಾಸ್ತ್ರದಲ್ಲಿ ಬಂದಿವೆ ವಿದ್ಯಾರ್ಥಿಗಳು. ಅದೇ ರೀತಿ ತುಂಬಾ ತುಂಬಾ ಇಂಪಾರ್ಟೆಂಟ್ ಟಾಪಿಕ್, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಮೂಳೆಗಳು, ಮೂಳೆಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತೇವಪ್ಪ ಅಂದ್ರೆ, ಬೋನ್ಸ್ಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತೇವಪ್ಪ ಅಂದ್ರೆ ಆಸ್ಟಿಯೋಲಾಜಿ, ಆಸ್ಟಿಯೋಲಾಜಿ ಎಂದು ಕರೆಯುತ್ತೇವೆ. ಇದು ಎಫ್ ಡಿ ಅಲ್ಲಿ ಕ್ವಶನ್ ಆಗಿದೆ. F D A first division assistant ಮತ್ತು ಎಸ್ ಎಸ್ ಎಲ್ ಕ್ವಶನ್ ಆಗಿದೆ. ಸ್ಟಾಫ್ ಸೆಲೆಕ್ಷನ್ ಕಮಿಟಿಯಲ್ಲಿ ಕ್ವಶನ್ ಆಗಿದೆ. ಮೂಳೆಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತೇವಪ್ಪ ಅಂದ್ರೆ ಆಸ್ಟಿಯೋಲಾಜಿ ಎಂದು ಕರೆಯುತ್ತೇವೆ. ಅಧ್ಯಯನವನ್ನು ಅಧ್ಯಯನವನ್ನು ಏನೆಂದು ಕರೆಯುತ್ತೇವಪ್ಪ ಅಂದ್ರೆ ಆಸ್ಟಿಯೋಲಾಜಿ ಎಂದು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳ ಮಾನವನಲ್ಲಿ ಇದ್ದ ಮೂಳೆಗಳ ಸಂಖ್ಯೆ ಕೇಳಿದ್ದಾರೆ. ಡೈರೆಕ್ಟ್ ಎಕ್ಸಾಮ್ ಅಲ್ಲಿ, ಪಿ ಸಿ ಎಕ್ಸಾಮ್ ಅಲ್ಲಿ ಅಥವಾ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ, ಸ್ಪರ್ಧಾತ್ಮಕ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ ಅಂದ್ರೆ ಮಾನವನ ದೇಹದಲ್ಲಿ ಇನ್ನೂರ ಆರು, ಟೂ not six, ಇನ್ನೂರ ಆರು ಮೂಳೆಗಳು ಇವೆ ವಿದ್ಯಾರ್ಥಿ. ಅದೇ ರೀತಿ ಚಿಕ್ಕ ಮಕ್ಕಳಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ ಅಂದ್ರೆ ಮುನ್ನೂರು ಮೂಳೆಗಳು ಇರುತ್ತೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಇನ್ನೂರ ಆರು. ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಮಾನವನ ದೇಹದಲ್ಲಿ ಇದ್ದ ಮೂಳೆಗಳ ಸಂಖ್ಯೆ ಇನ್ನೂರ ಆರು. ಅದೇ ರೀತಿ ಚಿಕ್ಕ ಮಕ್ಕಳಲ್ಲಿ ಎಷ್ಟು ಅಂದ್ರೆ ಮುನ್ನೂರು. ಯಾಕಂದ್ರೆ ಚಿಕ್ಕ ಮಕ್ಕಳಲ್ಲಿ ಸಣ್ಣ ವಯಸ್ಸಿನಲ್ಲಿ ಜಾಗತಾನೆ ಜನಿಸಿದ ಮಗುವಿನಲ್ಲಿ ಮೂಳೆಗಳು ಜಾಸ್ತಿ ಆಗುತ್ತೆ. ಬರ್ತಾ ಬರ್ತಾವು ಮಾಂಸಖಂಡಗಳಾಗಿ ಪ್ರಭಾವ ಬೀರುತ್ತೆ ವಿದ್ಯಾರ್ಥಿಗಳು. ಅದರಿಂದ ಮೂಳೆಗಳ ಸಂಖ್ಯೆ ಕಡಿಮೆ ಆಗುತ್ತವೆ ಬರ್ತಾ ಬರ್ತಾ. ಅದೇ ರೀತಿ ವಿದ್ಯಾರ್ಥಿ, ಅತಿ ಚಿಕ್ಕ ಮೂಳೆ ಯಾವುದು? ಮಾನವನ ದೇಹದಲ್ಲಿ ಅತಿ ಚಿಕ್ಕ ಮೂಳೆ ಯಾವ್ದಪ್ಪ ಅಂದ್ರೆ ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಅನೇಕ ಒಂದು ಸ್ಪರ್ಧಾತ್ಮಕ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆದ ಟಾಪಿಕ್ ಯಾವ್ದಪ್ಪ ಅಂದ್ರೆ ಮೂಳೆಗಳ ಬಗ್ಗೆ. ಅದರಲ್ಲಿ ಅತಿ ಚಿಕ್ಕ ಮೂಳೆ ಯಾವ್ದಪ್ಪ ಅಂದ್ರೆ ಸ್ಟೆಪಿಸ್. ಅತ್ಯಂತ ಚಿಕ್ಕ ಮೂಳೆ ಯಾವ್ದಪ್ಪ ಅಂದ್ರೆ ಸ್ಟೆಪಿಸ್ ವಿದ್ಯಾರ್ಥಿಗಳೇ. ಇದು ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಸ್ಟೆಪಿಸ್ ಎಂಬ ಮೂಳೆ ಎಲ್ಲಿ ಕಂಡು ಬರುತ್ತದೆ? ಇದು ಕೂಡ ಕಮೆಂಟ್ ಮಾಡಿ ವಿದ್ಯಾರ್ಥಿಗಳೇ ದಯವಿಟ್ಟು. ಸ್ಟೆಪಿಸ್ ಎಂಬ ಮೂಳೆ ಎಲ್ಲಿ ಕಂಡು ಬರುತ್ತದೆ? ಎಲ್ಲಪ್ಪ ಅಂದ್ರೆ ಕಿವಿಯಲ್ಲಿ ಕಂಡು ಬರುತ್ತದೆ. ಕಿವಿಯಲ್ಲಿ ಕಂಡು ಬರುತ್ತದೆ. ಕಿವಿ ಯಾವ ಭಾಗದಲ್ಲಿ ಕಂಡು ಬರುತ್ತದೆ ಅಂದ್ರೆ ಕಿವಿಯ ಮಧ್ಯಭಾಗದಲ್ಲಿ ಕಂಡು ಬರುತ್ತದೆ. ಕಿವಿಯ ಮಧ್ಯಭಾಗದಲ್ಲಿ ಕಂಡು ಬರುತ್ತದೆ. ಇದು ಕೂಡ ಕ್ವಶನ್ ಆಗಿದೆ. ಕಿವಿಯ ಯಾವ ಭಾಗದಲ್ಲಿ ಯಾವ ಭಾಗದಲ್ಲಿ ಕಂಡು ಬರುತ್ತದೆ ಅನ್ನೋದು ಕ್ವಶನ್ ಆಗಿದೆ. ಕಿವಿಯ ಮಧ್ಯಭಾಗದಲ್ಲಿ ಕಂಡು ಬರುತ್ತವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಕಿವಿಗಳಲ್ಲಿ ಎಷ್ಟು ಮೂಳೆಗಳಿವೆ ಅಂದ್ರೆ ಕಿವಿಗಳಲ್ಲಿ ಆರು ಮೂಳೆಗಳು ಇವೆ. ಎರಡು ಕಿವಿಯಲ್ಲಿ ಆರು ಮೂಳೆಗಳು ಇವೆ ವಿದ್ಯಾರ್ಥಿಗಳು. ಅದೇ ರೀತಿ ಮಾನವನ ಅತಿ ಚಿಕ್ಕ ಮೂಳೆ ಯಾವ್ದಪ್ಪ ಅಂದ್ರೆ ಸ್ಟೆಪಿಸ್ ವಿದ್ಯಾರ್ಥಿಗಳೇ. ಅದೇ ರೀತಿ ಮಾನವನ ದೊಡ್ಡ ಮೂಳೆ ಯಾವ್ದಪ್ಪ ಅಂದ್ರೆ ಫೀಮರ್. ದೊಡ್ಡ ಮೂಳೆ ಯಾವ್ದಪ್ಪ ಅಂದ್ರೆ ಫೀಮರ್. ಈ ಫೀಮರ್ ಎಂಬ ಮೂಳೆ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಮಾನವನ ತೊಡೆಯ ಭಾಗದಲ್ಲಿ ಕಂಡು ಬರುತ್ತದೆ. ಮಾನವನ ತೊಡೆಯ ಭಾಗದಲ್ಲಿ ಕಂಡು ಬರುತ್ತದೆ. ತೊಡೆಯ ಭಾಗದಲ್ಲಿ ಅತಿ ದೊಡ್ಡ ಮೂಳೆ ಮಾನವನ ತೊಡೆಯ ಭಾಗದಲ್ಲಿ ಕಂಡು ಬರ್ತದೆ. ಅದೇ ರೀತಿ ಮಾನವನ ತೊಡೆಯಲ್ಲಿರುವ ಮೂಳೆಗಳ ಸಂಖ್ಯೆ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಎಷ್ಟಪ್ಪ ಅಂದ್ರೆ ಎರಡು ಮೂಳೆಗಳು ಇವೆ ಮಾನವನ ತೊಡೆಗಳಲ್ಲಿ. ಅತಿ ಉದ್ದವಾದ ಮೂಳೆ ಯಾವ್ದಪ್ಪ ಅಂದ್ರೆ ಫೀಮರ್. ಅತಿ ದೊಡ್ಡ ಮೂಳೆ ಯಾವ್ದಪ್ಪ ಅಂದ್ರೆ ಫೀಮರ್. ಅತಿ ಚಿಕ್ಕ ಮೂಳೆ ಯಾವ್ದಪ್ಪ ಅಂದ್ರೆ ಸ್ಟೆಪಿಸ್. ಅದೇ ರೀತಿ ವಿದ್ಯಾರ್ಥಿಗಳೇ, ಮಾನವನ ಕೆಲವು ಭಾಗಗಳಲ್ಲಿ ಇರುವ ಮೂಳೆಗಳ ಸಂಖ್ಯೆ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳು. ತಲೆ ಬುರುಡೆಯಲ್ಲಿ ಎಷ್ಟು ಮೂಳೆಗಳು ಅಂದ್ರೆ ಎಂಟು ಮೂಳೆಗಳು ಇವೆ, ಎಂಟು ಬೋನ್ಸ್ ಇವೆ. ಅದೇ ರೀತಿ ಮುಖದಲ್ಲಿ ಹದಿನಾಲ್ಕು ಇವೆ. ಅದೇ ರೀತಿ ಕಿವಿಯಲ್ಲಿ ಆರು ಇವೆ. ಅದೇ ರೀತಿ ಎದೆ ಗೂಡಿನಲ್ಲಿ ನಮ್ಮ ಒಂದು ಹಾರ್ಟ್ನ ರಕ್ಷಣೆ ಮಾಡುವುದು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳಿಗೆ. ಯಾವುದೇ ಒಂದು ಗಲಭೆ ಆದಾಗ, ನಾವು ಯಾವುದೇ ಕುಸ್ತಿ ನಮ್ಮ ನಮ್ಮ ಮಧ್ಯೆ ಕುಸ್ತಿ ಆದಾಗ ನಮಗೆ ಏಟ್ ಕೊಡ್ತಾರೆ ವಿದ್ಯಾರ್ಥಿಗಳು. ಇಲ್ಲಿ ಒಬ್ಬೊಬ್ರು ಕುಸ್ತಿ ಆಡಿದಾಗ ಏಟ್ ಬಿದ್ದರೆ ಕೂಡ ಒಂದೊಂದ್ಸಲ ಏನು ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಮೂಳೆಗಳ ಸಂಖ್ಯೆ ಜಾಸ್ತಿ ಆಗಿರ್ತವೆ, ಜಾಸ್ತಿ ಆಗುತ್ತೆ. ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ಮೂಳೆಗಳು ನಮ್ಮ ಒಂದು ಎದೆಯ ಗೂಡಿನಲ್ಲಿ ಇರುತ್ತವೆ. ಇದು ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ಎಸ್ ಎಸ್ ಸಿ ಅಲ್ಲಿ ಕ್ವಶನ್ ಆಗಿದೆ ಮತ್ತು ಕೆ ಪಿ ಎಸ್ ಅಲ್ಲಿ ಕೂಡ ಕ್ವಶನ್ ಆಗಿದೆ. ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕ್ವಶನ್ ಆಗಿದೆ. ಮಾನವನ ಎದೆಯ ಗೂಡಿನಲ್ಲಿ ಎಷ್ಟು ಮೂಳೆಗಳಿವಪ್ಪ ಅಂದ್ರೆ ಇಪ್ಪತ್ತೈದು. ಅದೇ ರೀತಿ ತೊಡೆಯಲ್ಲಿ ಎರಡು. ಅದೇ ರೀತಿ ವಿದ್ಯಾರ್ಥಿಗಳೇ, ಮಾನವನ ಮೂಳೆಗಳಿಗೆ ಬರುವ ರೋಗಗಳು ಕೇಳಿದ್ದಾರೆ. ಯಾವ ರೋಗಗಳಂದ್ರೆ ರಿಕೆಟ್ಸ್. ರಿಕೆಟ್ಸ್ ಚಿಕ್ಕ ಮಕ್ಕಳಲ್ಲಿ ಕಂಡು ಬರುವ ಪ್ರಮುಖ ರೋಗ ಯಾವುದಪ್ಪ ಅಂದ್ರೆ ರಿಕೆಟ್ಸ್. ವಿದ್ಯಾರ್ಥಿಗಳೇ, ಈ ರಿಕೆಟ್ಸ್ ಅನ್ನು ವಿಟಮಿನ್ ಡಿ ಕೊರತೆಯಿಂದ ಬರುತ್ತದೆ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ರೋಗ ಬರುತ್ತದೆ. ಇದು ಚಿಕ್ಕ ಮಕ್ಕಳಲ್ಲಿ ಜಾಸ್ತಿಯಾಗಿ ಕಂಡು ಬರುತ್ತದೆ ಕಂಡು ಬರುತ್ತದೆ ಚಿಕ್ಕ ಮಕ್ಕಳಲ್ಲಿ ಕಂಡು ಬರುತ್ತದೆ ವಿದ್ಯಾರ್ಥಿಗಳೇ ಜಾಸ್ತಿಯಾಗಿ. ಅದೇ ರೀತಿ ಆಸ್ಟಿಯೋ ಮೆಲಾಸಿಯಾ ಅಂದ್ರೆ ಆಸ್ಟಿಯೋ ಮೆಲಾಸಿಯಾ ಅಂದ್ರೆ ಒಬ್ಬ ವ್ಯಕ್ತಿ ಮೃದುವಾದ ಮೂಳೆಗಳನ್ನು, ಸೂಕ್ಷ್ಮವಾದ ಮೂಳೆಗಳನ್ನು ಹೊಂದಿದ ವ್ಯಕ್ತಿಗೆ ಯಾವ ರೋಗ ಅಂದ್ರೆ ಆಸ್ಟಿಯೋ ಮೆಲಾಸಿಯಾ ಅಂದ್ರೆ ಈ ಒಂದು ಮೂಳೆಗಳು ಮೆತ್ತಗಿರುತ್ತವೆ ವಿದ್ಯಾರ್ಥಿಗಳು, ಆ ಒಂದು ರೋಗ ಕೂಡ ಬರುತ್ತದೆ ಮೂಳೆಗಳಿಗೆ. ಮೃದುವಾದ ಮೂಳೆಗಳನ್ನು ಹೊಂದಿದ ರೋಗ ಯಾವುದಪ್ಪ ಅಂದ್ರೆ ಆಸ್ಟಿಯೋಮೆಲಾಸಿಯಾ ಬಂದಾಗ ಮಾನವನ ಮೂಳೆಗಳು ಟೊಳ್ಳಿಗೆ ಮೆತ್ತಗೆ ಆಗುತ್ತವೆ. ಅದೇ ರೀತಿ ಆರ್ಥ್ರೈಟಿಸ್, ಆರ್ಥ್ರೈಟಿಸ್ ಅಂದ್ರೆ ಮೂಳೆ ಮುರಿತ ರೋಗ. ಮೂಳೆ ಮುರಿತ ರೋಗ ಅಂದ್ರೆ ಮೂಳೆಗಳು ಮುರಿದು ಹೋಗುತ್ತವೆ. ಈ ರೀತಿಯಾಗಿ ರೋಗಗಳು ಕೂಡ ಮೂಳೆಗಳಿಗೆ ಬರುತ್ತವೆ ವಿದ್ಯಾರ್ಥಿಗಳೇ. ದಯವಿಟ್ಟು ಈ ವಿಡಿಯೋ ತುಂಬಾ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಅದೇ ರೀತಿ ಮೂಳೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಇನ್ನೂರ ಆರು. ಅದೇ ರೀತಿ ಚಿಕ್ಕ ಮಕ್ಕಳಲ್ಲಿ ಮುನ್ನೂರು. ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಅದೇ ರೀತಿ ಅತಿ ಚಿಕ್ಕ ಮೂಳೆ ಯಾವ್ದಪ್ಪ ಅಂದ್ರೆ ಸ್ಟೆಪಿಸ್ ವಿದ್ಯಾರ್ಥಿಗಳೇ. ಅತಿ ದೊಡ್ಡ ಮೂಳೆ ಫೀಮರ್. ಅದೇ ರೀತಿ ಈ ಮೂಳೆಗಳ ಅಧ್ಯಯನವನ್ನು ಆಸ್ಟಿಯೋಲಾಜಿ ಎಂದು ಕರೆಯುತ್ತೇವೆ. ಮಾನವನಲ್ಲಿ ಇನ್ನೂರಾರು, ಚಿಕ್ಕ ಮಕ್ಕಳಲ್ಲಿ ಮುನ್ನೂರು. ಬರ್ತಾ ಬರ್ತಾ ಅವೇ ಮಾಂಸಖಂಡಗಳಾಗಿ ಪರಿಣಾಮ ಬೀರುತ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇನ್ನೂರ ಆರು ಮೂಳೆಗಳು ಇರುತ್ತವೆ. ಅದೇ ರೀತಿ ಅತಿ ಚಿಕ್ಕ ಮೂಳೆ ಸ್ಟೆಪಿಸ್, ಅತಿ ದೊಡ್ಡ ಮೂಳೆ ಫೀಮರ್, ಇವೆಲ್ಲ ಕ್ವಶನ್ ಆಗಿವೆ ವಿದ್ಯಾರ್ಥಿಗಳೇ. ಅದೇ ರೀತಿ ತಲೆಬುರುಡೆ ಎಂಟು, ಮುಖ ಹದಿನಾಲ್ಕು, ಕಿವಿ ಆರು ಮೂಳೆಗಳು. ಅದೇ ರೀತಿ ಎದೆ ಇಪ್ಪತ್ತೈದು, ತೊಡೆ ಎರಡು ಮೂಳೆಗಳು. ತುಂಬಾ ಎಕ್ಸಾಮ್ ಅಲ್ಲಿ ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಮೂಳೆಗಳ ಸಂಖ್ಯೆ ಕೇಳಿದ್ದಾರೆ. ದಯವಿಟ್ಟು ಈ ಒಂದು ಅಧ್ಯಯನ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಈ ಒಂದು ಟಾಪಿಕ್ ತುಂಬಾ ತುಂಬಾ ಇಂಪಾರ್ಟೆಂಟ್. ಅದೇ ರೀತಿ ಈ ಒಂದು ಚಿಕ್ಕ ದೊಡ್ಡ ಮೇಲೆ ಕ್ವಶನ್ ಆಗಿದೆ. ಅತಿ ಚಿಕ್ಕ ಮೂಳೆ ಸ್ಟೆಪಿಸ್, ಸ್ಟೆಪಿಸ್ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಕಿವಿಯ ಮಧ್ಯಭಾಗದಲ್ಲಿ ಕಂಡು ಬರುತ್ತದೆ. ತೊಡೆಯಲ್ಲಿ ಫೀಮರ್ ಕಂಡು ಬರುತ್ತದೆ. ಅದೇ ರೀತಿ ಮಾನವನ ಅತಿ ದೊಡ್ಡ ಅಂಗ ಯಾವುದು? ಕಾಮೆಂಟ್ ಮಾಡಿ. ಮಾನವನ ಅತಿ ದೊಡ್ಡ ಅಂಗ ಯಾವ್ದಪ್ಪ ಅಂದ್ರೆ ಚರ್ಮ. ಮಾನವನ ಅತಿ ದೊಡ್ಡ ಅಂಗ ಯಾವ್ದಪ್ಪ ಅಂದ್ರೆ ಚರ್ಮ ವಿದ್ಯಾರ್ಥಿಗಳೇ, ಚರ್ಮ. ಮಾನವನ ಅತಿ ದೊಡ್ಡ ಅಂಗ ಯಾವ್ದಪ್ಪ ಅಂದ್ರೆ ಚರ್ಮ. ಅತಿ ದೊಡ್ಡ ಗ್ರಂಥಿ ಯಾವ್ದಪ್ಪ ಅಂದ್ರೆ ಪಿಟ್ಯುಟರಿ ಗ್ರಂಥಿ. ಪಿಟ್ಯುಟರಿ ಪಿಟ್ಯುಟರಿ ಗ್ರಂಥಿ ಅತಿ ದೊಡ್ಡ ಗ್ರಂಥಿ ಯಾವ್ದಪ್ಪ ಅಂದ್ರೆ ಪಿಟ್ಯುಟರಿ ಗ್ರಂಥಿ. ಅದೇ ರೀತಿ ಈ ಗ್ರಂಥಿ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಅತಿ ಚಿಕ್ಕ ಪಕ್ಷಿ ಯಾವ್ದಪ್ಪ ಅಂದ್ರೆ ಕೂಡ ಹಮ್ಮಿಂಗ್ ಬರ್ಡ್. ಅತಿ ದೊಡ್ಡ ಪಕ್ಷಿ ಯಾವ್ದಪ್ಪ ಅಂದ್ರೆ ಉಷ್ಟ್ರ ಪಕ್ಷಿ. ಈ ಚಿಕ್ಕ ದೊಡ್ಡ ಮೇಲೆ ಯಾವ್ದಾದರೂ ಒಂದು ಕ್ವಶನ್ ಆಗಿ ಆಗುತ್ತೆ ವಿದ್ಯಾರ್ಥಿಗಳೇ. ಕಂಪಲ್ಸರಿ ಆಗಿ ನಮಗೆ ಗೊತ್ತಿರಲೇಬೇಕು, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿ. ಜೀವಶಾಸ್ತ್ರ ಅನ್ನೋದು ಮನುಷ್ಯನಿಗೆ ಅತಿ ಅವಶ್ಯಕವಾದ ಒಂದು ಅಧ್ಯಯನ ಎಂದು ಹೇಳಬಹುದು. ಯಾಕಂದ್ರೆ ಸ್ಪರ್ಧಾತ್ಮಕ ಒಂದು ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗುವ ಒಂದು ಟಾಪಿಕ್ಗಳು ಯಾವ್ದು ಅಂದ್ರೆ ಜೀವಶಾಸ್ತ್ರದ ಮೇಲೆ. ವಿಜ್ಞಾನದಲ್ಲಿ ರಾಸಾಯನಶಾಸ್ತ್ರದ ಮೇಲೆ ಕಮ್ಮಿಯಾಗಿ ಕ್ವಶನ್ ಬರುತ್ತೆ ವಿದ್ಯಾರ್ಥಿಗಳೇ. ಅದೇ ರೀತಿ ಜೀವಶಾಸ್ತ್ರದ ಮೇಲೆ ಅತಿ ಹೆಚ್ಚು ಕ್ವಶನ್ಗಳು ಬರುತ್ತವೆ. ಅದೇ ರೀತಿ ಪರಿಸರ ವಿಜ್ಞಾನ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಯಾಕಂದ್ರೆ ಇಲ್ಲಿಗೆ ಜಿ ಕೆ ತ್ರೀ ಸಿಕ್ಸ್ಟಿಯ ಎಪ್ಪತ್ತೇಳನೇ ಕ್ಲಾಸ್ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಂಪಲ್ಸರಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಒಂದು ಮೂಳೆಗಳ ಟಾಪಿಕ್ ಮೇಲೆ ಇಷ್ಟು ನಮಗೆ ಗೊತ್ತಿದ್ದರೆ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಆನ್ಸರ್ ಮಾಡಬಹುದು. ಇವೇ ರಿಪೀಟ್ ಆಗಿ ಕ್ವಶನ್ ಆಗುತ್ತೆ, ಇವೇ ರಿಪೀಟ್ ಆಗಿ ಮತ್ತೆ ಮತ್ತೆ ಕ್ವಶನ್ ಆಗುತ್ತೆ ವಿದ್ಯಾರ್ಥಿಗಳೇ. ಈ ಒಂದು ಎಲ್ಲ ನೀವು ಎಲ್ಲ ಕ್ವಶನ್ ಪೇಪರ್ ತೆಗೆದು ನೋಡಿ, ಮೂಳೆಗಳ ಬಗ್ಗೆ ಇವೇ ಕ್ವಶನ್ ಬಂದಿವೆ. ಮುಂದೆ ಜರುಗುವ ಎಕ್ಸಾಮ್ ಅಲ್ಲಿ ಕೂಡ ಇವೇ ಕ್ವಶನ್ ಬರುತ್ತೆ. ದಯವಿಟ್ಟು ಈ ವಿಡಿಯೋವನ್ನು ಸದುಪಯೋಗ ಮಾಡಿಕೊಳ್ಳಿ ವಿದ್ಯಾರ್ಥಿ. ಇನ್ನೊಬ್ಬರಿಗೆ ಶೇರ್ ಮಾಡುವ ಮೂಲಕ ಅವರು ಕೂಡ ಈ ವಿಡಿಯೋವನ್ನು ಸದುಪಯೋಗ ಮಾಡಿಕೊಳ್ಳುತ್ತಾರೆ. ಇಲ್ಲಿಗೆ ಜಿ ಕೆ ತ್ರೀ ಸಿಕ್ಸ್ಟಿಯ ಎಪ್ಪತ್ತೇಳನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.